ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈ ಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಇವತ್ತು ನಾವು ಆದಿಕಾಂಡ ಮೂವತ್ತೊಂಬತ್ತು ಏಳರಿಂದ ಹತ್ತನೇ ವಚನ ಓದೋಣ. ಯೋಸೇಫನ ಬಗ್ಗೆ ಬಹಳ ಇಂಟ್ರೆಸ್ಟಿಂಗ್ ಆದಂತ ವಿಷಯಗಳನ್ನ ನಾವು ಕಲಿತಾ ಇದ್ದೇವೆ. ದೇವರಿಗೆ ವಿರುದ್ಧವಾಗಿ ನಾನು ಹೇಗೆ ಪಾಪ ಮಾಡಲಿ ಎಂಬಂತ ಪ್ರಶ್ನೆ ಯೋಸೇಫನ್ ಕೇಳೋದು, ಅದರ ಕುರಿತು ಇವತ್ತು ನಾವು ಧ್ಯಾನ ಮಾಡೋಣ. ಓದ್ಕೊಳ್ಳೋಣವಾ? ಹೀಗಿರುವಲ್ಲಿ ಅವನ ದಣಿಯ ಹೆಂಡತಿಯು ಅವನ ಮೇಲೆ ಕಣ್ಣು ಹಾಕಿ ತನ್ನೊಡನೆ ಸಂಗಮಕ್ಕೆ ಕರೆದಳು. ಆದ್ರೆ ಅವನು ಒಪ್ಪದೆ, ನನ್ನ ದಣಿಯು ತನ್ನ ಆಸ್ತಿಯನ್ನೆಲ್ಲ ನನ್ನ ವಶಕ್ಕೆ ಒಪ್ಪಿಸಿ ನಾನು ಇರುವುದರಿಂದ ಮನೆಯೊಳಗೆ ನಡೆಯುವ ಯಾವ ಕೆಲಸವನ್ನು ಚಿಂತಿಸದೇ ಇದ್ದಾನೆ. ಈ ಮನೆಯಲ್ಲಿ ಅವನು ನನಗಿಂತ ದೊಡ್ಡವನಲ್ಲ. ನೀನು ಅವನ ಧರ್ಮಪತ್ನಿ ಆದದರಿಂದ ನಿನ್ನನ್ನು ಮಾತ್ರ ನನಗೆ ಅಧೀನ ಮಾಡಲಿಲ್ಲ. ಹೀಗಿರುವಲ್ಲಿ ನಾನು ಇಂಥ ಮಹಾ ದುಷ್ಕೃತ್ಯವನ್ನು ನಡೆಸಿ ದೇವರಿಗೆ ವಿರುದ್ಧವಾಗಿ ಹೇಗೆ ಪಾಪ ಮಾಡಲಿ ಎಂದು ತನ್ನ ದಣಿಯ ಹೆಂಡತಿಗೆ ಉತ್ತರ ಕೊಟ್ಟನು. ಆಗ ಯೋಸೇಫನ ಸಂಗಡ ಪ್ರತಿದಿನವೂ ಈ ಮಾತನಾಡಿದಾಗ್ಯೂ ಅವನು ಅದಕ್ಕೆ ಕಿವಿಗೊಡದೆ ಆಕೆಯಲ್ಲಿ ಸಂಗಮ ಮಾಡುವುದಕ್ಕಾಗಲಿ ಆಕೆ ಬಳಿಯಲ್ಲಿರುವುದಕ್ಕಾಗಲಿ ಒಪ್ಪಿಕೊಳ್ಳಲೇ ಇಲ್ಲ. ಈಗ ದಣಿಯ ಹೆಂಡತಿ ಯೋಸೇಫನನ್ನ ಪಾಪ ಮಾಡೋದಕ್ಕೆ ಪ್ರೇರೇಪಣೆ ಮಾಡ್ತಾಳೆ. ಆಗ ಆ ಯೋಸೇಫನ ಒಂದು ಮಾತು ಏನಾಗಿರ್ತದೆ, ನಿನ್ನ ಆ ಪತಿ ಆ ನನಗೆ ಮನೆಯ ಒಂದು ವಸ್ತುಗಳನ್ನೆಲ್ಲ ಆಸ್ತಿಯನ್ನೆಲ್ಲ ನನ್ನ ವಶಕ್ಕೆ ಒಪ್ಪಿಸಿದ್ದಾನೆ, ಅವನು ಯಾವುದ್ರ ಬಗ್ಗೆ ಚಿಂತೆ ಮಾಡ್ತಾ ಇಲ್ಲ. ಹೀಗಾಗಿ ಅವನಿಗೂ ನಾನು ಹೇಗೆ ದ್ರೋಹ ಮಾಡ್ಲಿ, ಮಾತ್ರವಲ್ಲದೆ ನಾನು ದೇವರಿಗೂ ಹೇಗೆ ದ್ರೋಹ ಮಾಡ್ಲಿ, ಯಾಕಂತಂದ್ರೆ ಆ ದಣಿ ನಿನ್ನನ್ನು ಬಿಟ್ಟು ಎಲ್ಲ ನನ್ನ ವಶಕ್ಕೆ ಒಪ್ಪಿಸಿದ್ದಾನೆ, ಹೀಗಾಗಿ ನಾನು ನಂಬಿಗಸ್ತನಾಗಿರ್ಬೇಕು ಎಂಬುದಾಗಿ ಅವನು ಹೇಳ್ತಾನೆ. ನಾನು ದೇವ್ರ ಮೊದಲು ಭಯ ಪಡ್ತೀನಿ, ದೇವರು ಇಷ್ಟು ನನಗೆ ಮಾಡಿದ್ರಿಂದ ಅವನು ಗುಲಾಮನಾಗಿರ್ತಾನೆ ನೋಡಿ. ಅವನು ಇವತ್ತು ಕಂಪ್ಲೇಂಟ್ ಮಾಡಕ್ಕೆ, ತಪ್ಪು ಮಾಡಕ್ಕೆ ಯೋಸೇಫನಿಗೆ ಎಲ್ಲಾ ರೀತಿಯಲ್ಲಿ ಅವಕಾಶ ಇದ್ರು ಅದನ್ನೆಲ್ಲ ನಿರಾಕರಿಸಿ ಅವನ್ ದೇವರು ಅವನ ಸಂಗಡ ಇದ್ದಾರೆ ಅಂತೇಳಿ ಈ ಪಾಪಕ್ಕೆ ಅವನು ಹೋಗ್ಲಿಲ್ಲ. ಸರಿ ಪ್ರಿಯರೇ, ನೀವು ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ನೀವು ಸ್ಕೂಲು ಕಾಲೇಜಸ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಮಾತ್ರವಲ್ಲದೆ ನೀವು ಸೇವೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಆ ನನಗೆ ಗೊತ್ತಿಲ್ಲ ಏನೇನು ಕೆಲಸಗಳನ್ನ, ಬಿಸ್ನೆಸ್ಗಳನ್ನ ದೇವರು ನಿಮ್ಗೆ ಕೊಟ್ಟಿದ್ದಾರೆ. ಒಂದು ವೇಳೆ ನಿಮ್ಮ ಜೊತೆ ಎಂಪ್ಲಾಯೀಸ್ಗಳು ನಿಮ್ಮನ್ನ ತಪ್ಪಿಗೆ ಸೆಳೀಬಹುದು, ಎಳಿಬಹುದು, ಅಥವಾ ಆ ನೀನು ಲೇಟಾಗಿ ಬಾ ಪರವಾಗಿಲ್ಲ ಎಂಬುದಾಗಿ ಹೇಳಿ ನಿನ್ನನ್ನ ತಪ್ಪು ಮಾಡಕ್ಕೆ ಪ್ರೇರೇಪಣೆ ಮಾಡ್ಬೋದು. ಅದಕ್ಕೆ ಒಪ್ಪಬೇಡ. ಯಾಕೆ ಇವತ್ತು ಅನೇಕರು ಮೇಲಕ್ಕೆ ಬರದೇ ಇರಕ್ಕೆ ಕಾರಣ ಏನೆಂಬುದಾಗಿ ನಾವು ನೋಡುವಾಗ, ಬೇರೆಯವರು ಮಾಡೋದ್ರಿಂದ, ಮೆಜಾರಿಟಿ ಜನ ಮಾಡೋದ್ರಿಂದ ನಾನು ಮಾಡೋದ್ರಲ್ಲಿ ಏನ್ ತಪ್ಪೆಂಬುದಾಗಿ ನಾವು ಮಾಡೋದ್ರಿಂದಲೇ ನಾವು ಮೇಲಕ್ಕೆ ಬರದೇ ಇರಕ್ಕೆ ಕಾರಣ. ಸರಿ, ಇಲ್ಲಿವರೆಗೆ ಹೆಂಗಿದ್ರೋ ಗೊತ್ತಿಲ್ಲ, ಈ ವರ್ಷ ಪಶ್ಚಾತ್ತಾಪ ಪಡಿ, ಒಬ್ಬಂಟಿಗರಾಗಿ ದೇವರಿಗಾಗಿ ನಿಲ್ರಿ. ನಿಮ್ಮ ಹತ್ರ ಕೋಟಿ ಜನ ಇರ್ಬೋದು, ಆದ್ರೆ ನಿಮ್ಮ ಹತ್ರ ದೇವರಿಲ್ಲದೆ ಹೋದ್ರೆ ಪ್ರಯೋಜನ ಇಲ್ಲ. ಆದ್ರೆ ನಿಮಗೆ ದೇವರೊಬ್ಬರಿದ್ರು ನಿಮಗೆ ಜನ ಇಲ್ಲದೆ ಹೋದ್ರು ನಿಮ್ಮನ್ನ ಮೇಲಕ್ಕೆ ಎತ್ತೋದು ದೇವರು. ಅದಕ್ಕೆ ಸತ್ಯವೇದದಲ್ಲಿ ಹೋಶೇಯನ ಪುಸ್ತಕದಲ್ಲಿ ಬರೆದದೆ, ಮೇಲಕ್ಕೆ ಕರೆಯುವವರು ಬಹು ಜನ, ಬಟ್ ಮೇಲಕ್ಕೆ ಎತ್ತುವವರು ದೇವರೇ. ಅದೇ ರೀತಿ ಪ್ರಿಯ ದೇವರ ಮಕ್ಕಳ, ಯೋಸೇಫನ ಹಾಗೆ ಒಂದು ತೀರ್ಮಾನ ಈ ವರ್ಷ ಮಾಡ್ರಿ. ಸರಿ, ಯಾರು ಯಾವ ಟೈಮ್ ಬರ್ತಾರೋ, ಯಾರೇನ್ ಮಾಡ್ತಾರೋ, ಆ ಸ್ಕೂಲು ಕಾಲೇಜಸ್ಗಳಲ್ಲಿ ಕೆಲವು ಸಲ ಗೌರ್ಮೆಂಟ್ ಅವ್ರು ಏನ್ ಮಾಡ್ತಾರೆ, ಕೆಲವು ರೇಷನ್ಗಳನ್ನ ಮಕ್ಕಳು ಕೊಡಿ ಅಂತ ಹೇಳ್ತಾರೆ. ಆ ರೇಷನ್ಗಳನ್ನ ಕೆಲವ್ರು ಏನ್ ಮಾಡ್ತಾರೆ, ತಾವು ತಮ್ಮ ಮನೆಗಳು ತಗೊಂಡೋಗ್ತಾರೆ. ಇಂಪ್ರೂವ್ ಆಗೋದು ಹೇಗೆ? ಯಾಕೆ ಅನೇಕರು ಇವತ್ತು ಅಭಿವೃದ್ಧಿ ಹೊಂದ್ತಾ ಇಲ್ಲ? ಯಾಕಂದ್ರೆ ನೋಡಿ, ಈ ರೀತಿಯ ಕೆಲವು ಕಾರ್ಯಗಳನ್ನ ಆ ಮಾಡೋದ್ರಿಂದಲೇ, ಚಿಕ್ಕ ಚಿಕ್ಕ ಕಾರ್ಯಗಳನ್ನ, ತಪ್ಪುಗಳನ್ನ ಮಾಡೋದ್ರಿಂದಲೇ ನಮ್ಮಲ್ಲಿ ಅನೇಕರು ನಮ್ಮ ಮೇಲಕ್ಕೆ ಬರಕ್ಕಾಗ್ದಿರೋ ಕಾರಣ ಪ್ರಿಯರೇ. ಸರಿ, ಹಾಗಾದ್ರೆ ನಿಮ್ಮನ್ನ ದೇವರು ಎಲ್ಲಿ ನೇಮಿಸಿದಾರೋ ನಿಮಗೆ ಇರುವಂತ ಸಂಬಳಕ್ಕೆ ನೀವೇನ್ ಮಾಡ್ರಿ, ತೃಪ್ತಿ ಪಟ್ಟು ಹೆಚ್ಚು ಸಂಬಳ ಬೇಕಾ, ಅದಕ್ಕೆ ನಂಬಿಗಸ್ತರಾಗಿ ನೀವು ಪ್ರಾರ್ಥನೆ ಮಾಡ್ರಿ, ದೇವ್ರು ಕೇಳ್ರಿ, ನಿಮ್ಮ ಕೆಲಸಕ್ಕೆ ತಕ್ಕಂತ ಕೂಲಿಯನ್ನ ದೇವರು ನಿಮ್ಗೆ ಕೊಡ್ತಾರೆ. ಯಾವ ತಪ್ಪಿಗೂ ನೀವು ಒಪ್ಪಿಕೊಳ್ಳಬೇಡ್ರಿ. ಮಾತ್ರವಲ್ಲದೆ ಆ ಪ್ರೇರಣೆ ಬಂದ್ರು ಸಹ ನೀವು ಧೈರ್ಯವಾಗಿ ದೇವ್ರ ಜೊತೆ ನಿಲ್ರಿ. ಜನ ನಿಮ್ಮನ್ನ ಮೇಲಕ್ಕೆತ್ತಲ್ಲ, ದೇವ್ರು ನಿಮ್ಮನ್ನ ಮೇಲಕ್ಕೆತ್ತಾರೆ. ಆ ರೀತಿ ಒಂದು ತೀರ್ಮಾನ ಮಾಡಿ ಈ ವರ್ಷ ನೀವೆಲ್ಲರೂ ಮೇಲಕ್ಕೆ ಬನ್ರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ಪರಮ ಪ್ರೀತಿಯುಳ್ಳ ತಂದೆ ಆದೇವರು, ನಿಮ್ಮ ಸ್ತೋತ್ರ. ಈ ದಿನ ನಮ್ಮೊಂದಿಗೆ ನೀವು ಮಾತನಾಡಿದಕ್ಕಾಗಿ ಸ್ತೋತ್ರಪ್ಪ. ಹೌದು, ಲೋಕ ದೇವರೇ, ಜನಗಳು ಯಾವುದೇ ತಪ್ಪುಗಳಿಗೆ ದೇವರೇ ಎಳೆದ್ರು ಸಹ ಅದಕ್ಕೆ ನಾವು ಬಗ್ಗದ ಹಾಗೆ ದೇವರಿಗಾಗಿ ನಿಲ್ಲುವಾಗೆ ನಮ್ಮೆಲ್ರಿಗೂ ಕೃಪೆ ಕೊಡಪ್ಪ. ಹಿಂದೆ ದೇವರೇ ಸ್ವಾಮಿ ಏನೇನ್ ನಡೆದಿದ್ದು ಗೊತ್ತಿಲ್ಲ, ಆದ್ರೆ ತಂದೆ ಆದವರೇ ಈ ವರ್ಷದಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ ಎಲ್ಲರೂ ತಂದೆ ಆದವರೇ ದೇವರಿಗೆ ಭಯಪಟ್ಟು ತಂದೆ ಆದ್ರೆ ತಪ್ಪಿಗೆ ಒಪ್ಪಿಕೊಳ್ಳದ ಹಾಗೆ ಸರಿಯಾದದನ್ನ ನೀತಿಯ ಕಾರ್ಯವನ್ನು ಮಾಡಿ ಯೋಸೇಫನ ಹಾಗೆ ದೇವರೇ ತೀರ್ಮಾನ ಮಾಡುವ ಹಾಗೆ ಎಲ್ರಿಗೂ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.